ಗುಡ್ ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಮಾಮೂಲಿ ಡ್ಯೂಟಿ ಶುರು ಮಾಡ್ಕೊಂಡಿದ್ದೀನಿ. ತಿಂಡಿ ಆಯಿತು, ನಂದು ಕಾಫಿ ತಿಂಡಿ ಆಗಿಲ್ಲ, ಮಾಡಿಟ್ಟಿದ್ದೀನಿ. ಸಾರಿ, ಆಯಿತು ಅಂದರೆ ಮಾಡಿ ಆಯಿತು. ನನ್ನ ಮಗ ಎದ್ದಿಲ್ಲ, ಮಲಗಿದ್ದಾನೆ. ಗಂಟೆ ಎಷ್ಟು ಗೊತ್ತಾ ಈಗ? 9:20. ಇನ್ನೂ ಎದ್ದಿಲ್ಲ ಅವನು. ಯಾಕಂದರೆ ರಾತ್ರಿ 4, ಬೆಳಗಿನ ಜಾವ 4:30 5 ಗಂಟೆಗೆ ಎತ್ಕೊಂಡು 6 ಗಂಟೆ ತನಕ ಆ ಕಡೆ ಈ ಕಡೆ ಈ ಕಡೆ ಅದೊಂದು ಅಭ್ಯಾಸನೇ ಆಗೋಯ್ತು ಅವನಿಗೆ. ನನಗಂತೂ ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ. ಅವ್ನು ನೋಡಿದ್ರೆ ಆಟ ಆಡ್ತಿದ್ದಾನೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಂತ. ಒಂದು 6 ಗಂಟೆ ಮಲಗೋದ್ನೇನು. ಏನು ಹೇಳೋದ ಹುಡ್ಗಂಗೆ, ಈಗ ಹೇಳಲ್ಲ. ಪಲಾವ್ ಮಾಡಿಟ್ಟಿದ್ದೀನಿ. ಮೊನ್ನೆ ನಾಳೆನೆ ಸ್ವಲ್ಪ ನೋಡಿ ಹಾಕಿದ್ದೀನಲ್ಲ, ನೋಡಿದ್ದೀರಾ ಅನಿಸುತ್ತೆ. ಕೆಲವರೆಲ್ಲ ನೋಡಿದ್ದಾರೆ, ನೋಡ್ದಿದ್ದರು ಸ್ವಲ್ಪ ನೋಡಿ ಅವ್ನು ಯಾವ ಥರ ಕಾಣ್ತಿದ್ದಾನೆ ಅಂತ. ಈಗ ಬಟ್ಟೆ ತೊಳೆದು ಹಾಕಿದ್ದೀನಿ. ಬಟ್ಟೆ ಎಲ್ಲ ತೆಗೆದು ಇಲ್ಲ ಬಟ್ಟೆನ ಒಣಗಿಸ್ತೀನಿ. ಓಕೆನಾ? ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಇವನು ಮಲಗಿದಾನಂತ ನಾನು ಅತ್ಲಾಗೆ ಗುಡಿಸಿ ಎಲ್ಲ ಮಾಡಿ ಸ್ನಾನ ಮಾಡಿ ಇನ್ನೇನು ಪೂಜೆ ಮಾಡೋಣ ಅಂತ ಪೂಜೆ ಹತ್ರ ಹೋಗಿದ್ದೆ, ದೇವ್ರ ಹತ್ರ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಎದ್ದ. ಮತ್ತು ಇವನ್ನೇ ಕರ್ಕೊಂಡು ಪೂಜೆ ಮಾಡಿದೆ. ಈಗ ತಿಂಡಿ ಆಗಿಲ್ಲ, ಗಂಟೆ 10 ಗಂಟೆಗೆ ಎದ್ದ ನೋಡಿ. ನಾನು ಇವತ್ತು ಅದಕ್ಕೆ ನಾನೇ ಫಸ್ಟ್ ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ಟೆ. ಹೆಂಗೂ ಲೇಟ್ ಹೇಳ್ತಾನಂತ ಗೊತ್ತಾಯಿತು. ಈಗ ತಿಂಡಿ ಮಾಡೋದು. ಮಮ್ಮ ಮಾಡೋಣ ಮಗನೇ. ಪೂಜೆ ಹೊತ್ತು ನಾನು ಬೇಗ ಆಗಿದೆ, ಇಲ್ಲ ಅಂದರೆ ಮಧ್ಯಾಹ್ನ 1, 1:30, 12:30 ಇಷ್ಟೊತ್ತಿಗೆ ನನ್ನ ಪೂಜೆ ಆಗ್ತಿತ್ತು. ಇವಂತೂ ಬರ್ತಾನೆ ಇರ್ತಾವೆ. ಇಲ್ಲಿ ಸ್ವಲ್ಪ ಮನೆ ಒಳಗೆ ಅಕ್ಕಿ ಹಾಕಿದ್ರು ಬಂದು ಅಷ್ಟು ಹೊಕ್ಕೊಂತಾವೆ ಮನೆ ಒಳಗಡೆ. ಇಲ್ಲಿ ನೋಡಿ ಮಗನೇ, ಹಕ್ಕಿ ಬಂದದ್ದು ಪಾರಿವಾಳ ನೋಡಿಲ್ಲಿ, ಕಬೂತರ್ ಹೋಯ್ತಲ್ಲ, ಹಾರೋಯ್ತು ಬಂದು, ಹಾರೋಯ್ತು ಬಂದು. ಹಾಂ, ಗುಡ್ ಮಾರ್ನಿಂಗ್ ಹೇಳು ಮಗನೇ. ಶ್ರಮಿ ಮಾಡ್ದ, ಶ್ರಮಿ ಮಾಡ್ದ. ಓಕೆ ಫ್ರೆಂಡ್ಸ್, ತಿಂಡಿ ತಿನ್ಕೊ ಬರ್ತೀನಿ. ಬನ್ನಿ ಪಲಾವ್ ತಿನ್ನೋಣ. ಸಿಂಪಲಾಗಿ ಒಂದು ಪಲಾವ್ ಮಾಡಿದ್ದೀನಿ. ಬಾ ಮಗನೇ, ಅಲ್ಲೋಡಿ ಎಲ್ಲೋ ಕೂತಿದ್ದಾನೆ. ಕುಕ್ಕರ್ ಮುಚ್ಚಳು ತೆಗಿತಾ ಪಲಾವ್ ಹಾಕ್ತಾ ಇದ್ದಾನೆ. ಬಾ ಪಲಾವ್ ತಿನ್ನೋಣ ಬಾ. ಅಯ್ಯ ನೋಡಿ ಇಲ್ಲಿ ಏನು ಮಾಡ್ತಿದ್ದಾನೆ. ಹಿಂಗೆ ಇದ್ರ ಮೇಲೆ ಹತ್ತು ಕೂತ್ಕೊಂಡು ಬಾ ಮಮ್ಮ ಮಾಡೋಣ ಬಾ, ಅಲ್ಲಿ ಹೋಗೋಣ, ಅದಿರಲಿ ಬಾ, ಮತ್ತೆ ಬೇಕಾದ್ರೆ ಹಾಕ್ಕೊಂಡ್ರೆ ಆಯ್ತು. ಓಕೆ ಫ್ರೆಂಡ್ಸ್, ಪಲಾವ್ ತಿನ್ಕೊಬರ್ತೀನಿ ಬಾ. ಕುಳಿಸ್ತಿದ್ದಾನೆ, ಇನ್ನೂ ನಿದ್ದೆ ಬಿಟ್ಟಿಲ್ಲ ಅನ್ಸುತ್ತೆ. ಕಳ್ಳ.
ಬೆಳಗ್ಗೆನೆ ನಮ್ಮ ಮನೆಗೆ ಒಂದು ಪಾರ್ಸಲ್ ಬಂತು ಈಗ ಒಂದು 10, 10:30ಗೆ. ನೋಡ್ತೀನಿ, ನಮ್ಮ ಮನೆಯವರು ಏನು ಮಾಡಿದ್ದಾರೆ ಗೊತ್ತಾ? ಬನ್ನಿ ತೋರಿಸ್ತೀನಿ. ಮೋಸ್ಟ್ಲಿ ನನಗೆ ಸಿಟ್ಟು ಬಂದಿತ್ತು ಅಂತ ನಿನ್ನ ವೀಡಿಯೋ ಹಾಕಿದ್ನಲ್ಲ, ಪ್ರಯಾಗ್ರಾಜ್ ಕರ್ಕೊಂಡು ಹೋಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾನು ಅಂದ್ಕೊಂಡೆ ನಾನು ಕೋಪ ಮಾಡ್ಕೊಂಡಿದ್ದು ಕಳಿಸಿದ್ದಾರೆ ಅಂತ. ಅಲ್ಲಿ ತೋರಿಸ್ತೀನಿ ನಿಮಗೂ. ಟಂಟಡಾನ್. ಫೆಬ್ರವರಿ 7 ಅಲ್ವಾ? ವ್ಯಾಲೆಂಟೈನ್ಸ್ ಡೇ 7 ಡೇಸ್ ಸ್ಟಾರ್ಟ್ ಆಗುತ್ತಲ್ಲ. ನಮ್ಮ ಮನೆಯವ್ರು ನನಗೆ ರೋಸ್ ಕೊಡಿಸಿದ್ದಾರೆ, ಕಳಿಸಿದ್ದಾರೆ, ಬುಕ್ ಮಾಡಿದ್ದಾರೆ. ಆ್ಯಕ್ಚುಲಿ ಅವ್ರ ಮನೇಲಿಲ್ಲ, ಪೂನಾ ಹೋಗಿದ್ದಾರೆ. So rose and Dairy Milk ನಮ್ಮ ಮನೆಯವ್ರು ನಂಗೆ ಬುಕ್ ಮಾಡಿ ಕಳಿಸಿರೋದು. Thank you ರೀ, I love you, thank you so much. ನೀವಿಲ್ಲಾದರೂ book ಮಾಡಿ ಕಳಿಸಿರೋದಕ್ಕೆ means lot, thank you. ನಮ್ಮ ಮನೆಯವರಿಗೆ. ಸಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ ರೋಸು? ನನ್ನ ಮಗಂಗೆ ಬೇಕಂತೆ, ತೋರಿಸ್ತೀನಿ ನೋಡಿ ಇಲ್ಲಿ. ಇದು ಬೇಕು ಅಂತ ಅಳ್ತಾ ಕೂತಾನೆ. ಅಪ್ಪ ನಂಗೆ ಕಳ್ಸಿದ್ ಕಣ್, ನಿಂಗಲ್ಲ. ಹೆಂಗಿದೆ ಮಗನೇ ಪಾಪ ಕಳಿಸಿದ್ದು? ಹಾಂ, ನಾನು ಆ್ಯಕ್ಚುಲಿ ಇದನ್ನು ಥಿಂಕ್ ಸಮೇತ ಮಾಡಿರಲಿಲ್ಲ ಬುಕ್ ಮಾಡ್ತಾರೆ ಅಂತ. ಅಂದರೆ ನಂಗೆ ರೋಸೆಲ್ಲ ಅದೇ ನಾವು ಇವನ್ನೆಲ್ಲ ಎಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ ವ್ಯಾಲೆಂಟೈನ್ಸ್ ಡೇ ಇವನ್ನೆಲ್ಲ. ಶಿಟ್, ನನಗೆ ನೆನಪೇ ಇಲ್ಲ ಇವತ್ತು ಫೆಬ್ರವರಿ 7. ಈ ಯಾವತ್ತೂ ಕೊಟ್ಟಿರಲಿಲ್ಲಲ್ಲ, ಯಾಕೋ ಇವತ್ತು ಈ ವರ್ಷ ನಾನು ಅಂದ್ಕೊಂಡಿದ್ದೆ ನಾನು ಪ್ರಯಾಗ್ರಾಜ್ ಕರ್ಕೊಂಡು ಹೋಗಿಲ್ಲಲ್ಲ, ಆ ಸಿಟ್ಟಿಗೆಲ್ಲೋ ಪ್ಯಾಚಪ್ ಮಾಡೋಕ್ಕೆ ಕಳಿಸಿದ್ದಾರೆ ಅಂತ. ಇವತ್ತು ಯಾವ ಡೇ? ನಂಗಂತೂ ಆಚರಿಸೋದೆಲ್ಲ ಯಾವ ಡೇ ಅಂತ ಗೊತ್ತು. ಚಾಕ್ಲೇಟ್ ಡೇನಾ ರೋಸ್ ಡೇನಾ ಗೊತ್ತಿಲ್ಲ. ರೋಸ್ ಡೇ ಮೇ ಬಿ, ಪಕ್ಕ ರೋಸ್ ಡೇ, ಅದಕ್ಕೆ ಕಳಿಸಿದ್ದಾರೆ. Thank you so much, I love you ರೀ. ಪಪ್ಪಂಗೆ ಹೇಳು ಮಗನೇ, I love you ಪಪ್ಪ ಹೇಳು. ಪಪ್ಪ ಕಳಿಸಿದ್ದು. ಶಿಟ್ ಚಿಟ್ ಚಿಟ್ ಚಿಟ್. ವಾವ್, ನಂಗಂತೂ ತುಂಬ ಖುಷಿ ಆಗ್ತಿದೆ ಇದನ್ನ ನೋಡಿ. ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. I love you, I love you Rajaputran. ಚಿಟ್ಟಿ ಹೂವ ರೋಜಾ ಹೂವ ಹೂವ ನನ್ನ ಜೀವ. ನಾಳೆ ಚಾಕ್ಲೇಟ್ ಡೇಗೆ ಇವತ್ತು ನೋಡಿ ಅಡ್ವಾನ್ಸ್ ಆಗಿ ಬುಕ್ ಮಾಡಿ ಕಳಿಸಿದ್ದಾರೆ. ನಂಗೊಂದು, ನನ್ನ ಮಗಗೊಂದು. ಆಯ್ತಾ ಮಗನೇ? ನಿಂಗೊಂದು ನಂಗೊಂದು ಕೂತಿ ನಾನಿಬ್ರು. ಹಾಂ, ಈಗ ಬೇಡ, ಈಗಷ್ಟೇ ಮಮ್ಮ ಮಾಡಿದ್ದು. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಸ್ಟಿಕ್ಕರ್ ಕೇಳೋಕ್ಕೂ ಜಗಳ ಮಾಡೋ ಹುಡುಗ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದೆ ಅನ್ಸುತ್ತೆ. ಥೋ.
ಸಮಾಧಾನನಾ? ಕಿತ್ಕೊಂಡ. ಫ್ರೆಂಡ್ಸ್, ಗಂಟೆ 1, 10 ಗಂಟೆಗೆ ಎದ್ದಾನೆ. ಮಲ್ಗಕ್ಕೆ ರೆಡಿ ಇಲ್ಲ ಹುಡುಗ. ಹೊರಗಡೆ ಹೋಗೋಣ ಅಂತಾನೆ ಆಟ ಆಡೋಕ್ಕೆ. ಅಲ್ಲೆಲ್ಲ ಆಟ ಆಡ್ತಿದ್ದಾರಾ? ಅಲ್ಲನಾ ಹೊರಗೋಗೋ ಮನಸ್ಸು. ಊಟ ಮಾಡಿಸಿ ಮಲಗಿಸ್ತೀನಿ ಇವತ್ತು. ಊಟ ಮಾಡಿ ತಿಂಡಿ ತಿಂತಾರೆ. 11 ಆಗಿದೆ. 10 ಗಂಟೆಗೆ ಶುರು ಮಾಡಿದ್ದು 11 ಗಂಟೆ ಮುಗಿಸ್ತೇನೆ. ಹಾಯ್. ಕಳ್ಳ. ವಾವ್, ಸಾಕು ಸಾಕು, ತುಂಬ ಕಾಸ್ಟ್ಲಿ ಮಗನೇ ನಿನ್ನ ಮುತ್ತು. ಹಾಂ ಹಾಂ, ವೆರಿ ಗುಡ್. ಹಾಂ, ಕೊಡಿ ನಂದು. ನಾನು 3 ಸ್ಟಿಕ್ಕರ್ ಇಟ್ಟೆ, 3 ಸ್ಟಿಕ್ಕರು ಕಿತ್ತಿದ್ದಾನೆ. ಈಗ ಲಾಸ್ಟಿಗೆ ನಾನು ಐಲೈನರೇ ಇಡೋದು ಹೋಗಿ. ನೋಡಿ, ಖಾಲಿ ಇದೆ ಹಣೆ. ಕುಂಕುಮನೇ ನಿಲ್ಲದೇ ಇಲ್ಲ. ಮುಖ ಒರ್ಸ್ಕೊಂಡು ಒರ್ಸ್ಕೊಂಡು ಅಷ್ಟೊತ್ತಿಗೆ ಹೋಗ್ಬಿಡು. ಯಪ್ಪ, ಇವತ್ತು ಯಾಕೋ ಭಾರಿ ಸೆಕೆ ಆಗ್ತಿದೆ ಮಾರ್ರೆ, ಬಿಸಿಲು ರಾಪ್ ತಡೆಯೋಕ್ಕಾಗ್ತಾ ಇಲ್ಲ ಯಪ್ಪ. ಸಾಕು ಮಗನೇ, ಸಾಕು ಸಾಕು, ಎಷ್ಟು ಕೊಡೋದು. ಹೌದು ಹೌದು, ಸುಸ್ತಾಗ್ತದೆ ನೀ ಕೊಟ್ಟಿದ್ದು. ನೋಡಿ ನೋಡಿ, ಐಲೈನರ್ ಇಟ್ಕೊ ಬಂದಿದೆ ನೋಡಿ ಅಲ್ಲಿ. ಅದರ ಅವಸ್ಥೆನ ಹೆಂಗೆ ಮಾಡ್ದ ಅಲ್ಲ. ಇಲ್ಲಿ ನೋಡಿ, ಮುಚ್ಚಿಟ್ಕೊಳಕ್ಕೆ ಹೋಗಿ ನನ್ನ ಕೈಗೆ ಹಿಡಿತು. ಒಂದು ಊಟ ಆಯಿತು, ಮಲಗ್ತಾನೆ ನೋಡ್ರೆ ಮಲಗೋ ಥರ ಇಲ್ಲಪ್ಪ. ಗಂಟೆ 2 ದಾಟು. ಏನು ಹಾಯ್ ಜೀ ಏಯ್ ಏಯ್ ಶುಪ್ ಚುಪ್ ನಾಟಕ ಮಾಡ್ತೀಯಲ್ಲ. ಓಹೋ, ಬಂದ ಬಂದ ರಾಜಕುಮಾರ. ಏನ್ ಸೂಪರಾಗಿ ಕಾಣ್ತಿ ಮಗನೇ, ನೋಡಲೆ. ಯಾಕೆ ತೆಗ್ದೆ? ಚೆನ್ನಾಗಿ ಕಾಣ್ತಾ ಇತ್ತು. ನನ್ನ ನಂದು ಗೊಂಬೆಯಂತೆ ಮಾಡಿದ ನೋಡು. ಫ್ರೆಂಡ್ಸ್, ನನ್ನ ಮಗು ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ. ಸುಮ್ಮನೆ ನಿನಗೆ ನಾನೇನು ತಗೊಳ್ತೀನಿ ಅದೇ ಬೇಕು, ಸುಮ್ಮನಿರ. ಬೇರೆ ಕೊಡ್ತೀನಿ ತಗೋ ತಗೋ. ಎಲ್ಲ ಚಾಕು ಒಂದೇ. ನಮ್ಮ ಮನೆಯವ್ರು ತಂದಿಟ್ಟು ಹೋಗಿದ್ದಾರೆ ಹಲ್ವಾಕಂತ, ಸೊ ಅದಕ್ಕೆ ಮಾಡಿಕೊಡೋಣ ಅಂತ. ನೋಡುದೆ ಅಂತದ ತಿಂತಾನೆ ಇಂಥದ್ದೆಲ್ಲ, ಸ್ವೀಟ್ ಇರುತ್ತಲ್ಲ, ಹಾಗಾಗಿ ಎಲ್ಲ ಹೋಗ್ತವೆ. ಮಾಡೋರ್ತಾನೆ ನೋಡಿ, ಇಲ್ಲಿ ಎಲ್ಲಿ ಕೂತ್ಕೊಂಡಿದ್ದಾನೆ. ಇದೇ ಥರ ಗೋಳು ಕೊಟ್ಟರೆ ಎಂತ ಮಾಡೋದು? ದಂಡೆ ಮೇಲೆ ಹೊತ್ತು ಕೂತ್ಕೊಂಡು ನಾನು ಹೆಂಗೆ ಕೆಲಸ ಮಾಡ್ಬೇಕು ಹೇಳಿ? ಮಾಡಿದ ತಪ್ಪು ನಾನೇ. ಊಟ ಮಾಡಿಸೋಷ್ಟೊತ್ತಿಗೆ ಹೆಂಗಾದ್ರೂ ಮಾಡಿ ಎರಡು ತುತ್ತು ಹೋಗಲಿ ಅಂತ ಇದ್ರ ಮೇಲೆ ಕೂತ್ಕೊಂಡು ಊಟ ಮಾಡಿಸೋದು. ಹಾಗಾಗಿ ಆ್ಯಕ್ಚುಲಿ ಇದು ಕ್ಯಾರೆಟ್ ಹಲ್ವಾ ಕ್ಯಾರೆಟ್ ಅಂತೆ, ಹಲ್ವಾ ಮಾಡೋ ಕ್ಯಾರೆಟ್ ಅಂತೆ. ನನಗೇನೋ ಇದು ಇಷ್ಟನೇ ಆಗಲ್ಲಪ್ಪ, ಒಂದು ಸ್ವಲ್ಪ ಸ್ವೀಟ್ ಅನ್ನೋದೇ ಇಲ್ಲ. ಅಮ್ಮಾಜಿ ಏನೋ ಹಲ್ವಾ ಕ್ಯಾರೆಟ್ ಅಂದಿದ್ದು ಕತ್ಲಾಗೆ ಮಾಡೋದು. ಇದನ್ನೀಗ ತುರಿಬೇಕು, ತುರಿಯೋಕ್ಕೂ ಬಿಡ್ತಾನೂ ಇಲ್ಲ, ಅದಕ್ಕೂ ನಾ ತುರಿತೀನಿ ಅಂತ ಬರ್ತಾನೆ. ಇದು ತಗೋ ಮಗನೇ ನೀನು. ಹ್ಞೂ, ಕೊಡು, ಇದನ್ನು ತೊಳೆದು ಒಂಚೂರು ತುರಿತೀನಿ. ಫ್ರೆಂಡ್ಸ್, ತೊಳ್ಕೊಂಡು ತುರಿತಾ ಇದ್ದೀನಿ ಈಗ. ಫ್ರೆಂಡ್ಸ್ ನೋಡಿ, ನೀಟಾಗಿ ತುರ್ಕೊಂಡಿದ್ದೀನಿ. ಇದರಲ್ಲಿರೋ ರಸನೂ ಸ್ವಲ್ಪ ತೆಗ್ದಿದ್ದೀನಿ. ಈಗ ಡ್ರೈ ಫ್ರೂಟ್ಸ್ ನಮ್ಮನೇಲಿ ಗೋಡಂಬಿ ಇಲ್ಲ, ಬಾದಾಮಿ ಮತ್ತು ದ್ರಾಕ್ಷಿ ಅಷ್ಟೇ. ಅದಾದಮೇಲೆ ಈಗ ಇದನ್ನು ಹುರ್ಕೊಳ್ತೀನಿ. ಇದರಲ್ಲಿರೋ ನೀರಿನ ಅಂಶ ಹೋಗೋ ತನಕ ಹುರಿಯೋದು. ಒಂದು 5 ನಿಮಿಷ ಚೆನ್ನಾಗಿ ಹುರ್ಕೊತೀನಿ ಫ್ರೆಂಡ್ಸ್. ಚೆನ್ನಾಗಿ 5 ನಿಮಿಷ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಹಾಲು ಹಾಕಿ, ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ, ಏಲಕ್ಕಿ ಲವಂಗೆಲ್ಲ ಹಾಕ್ಬಿಟ್ಟಿದ್ದೀನಿ. ನೋಡಿ, ಕುದೀತಾ ಇದೆ. ಚೆನ್ನಾಗಿ ಬೇಯೋ ತನಕ ಬಿಡ್ತೀನಿ. ಬೆಳಗ್ಗೆ ಎದ್ದಲ್ಲಿಂದ ಒಂದು ಚೂರು ಮಲಗಿಲ್ಲ, ಕಣ್ಣು ಅನ್ನೋದು ಮುಚ್ಚಿಲ್ಲ ನೋಡಿ. ಒಂದು ಆಟ ಆಡೇ ಮುಗಿಲ್ಲ. ಫ್ರೆಂಡ್ಸ್, ಹಾಲು ಬತ್ತದ ಮೇಲೆ ಸಕ್ಕರೆ ಹಾಕಿ ತುಪ್ಪ ಹಾಕಿದೆ ನೋಡಿ, ಈ ಥರ ಆಗಿದೆ, ಸೂಪರ್ ಆಗಿದೆ ಆ್ಯಕ್ಚುಲಿ. ನೋಡಿ ಬೆಂದ ಮೇಲೆ ಎಷ್ಟಾಗಿದೆ ಅಂತ, ತುರಿದಾಗ ಎಷ್ಟಿತ್ತು. ಫೈನಲಿ 4:15ಕ್ಕೆ ಮಲಗ್ದ. ಬೆಳಗ್ಗೆಯಿಂದ ಒಂದು ಚೂರು ಮಲಗಿಲ್ಲ, ಈಗ ಮಲಗಿದ್ದಾನೆ. ರಾತ್ರಿ ನನಗೆ ಹಬ್ಬ, ರಾತ್ರಿ ಬೇಗ ಮಲಗಲ್ಲ. ಹಲ್ವ ಮಾಡಿಟ್ಟಿದ್ದೀನಿ, ತಿನ್ನಲಿಲ್ಲ, ಆಮೇಲೆ ಎದ್ಮೇಲೆ ತಿನ್ಸೋಣ ಅಂತ ಬಿಸಿ. ಹಾಗಾಗಿ ಫ್ರೆಂಡ್ಸ್, ಕುಡಿಯೋಣ ಹೆಂಗೆ ಬನ್ನಿ, ಕಾಫಿ ಕುಡಿಯೋಣ. ನಂದು ಆ್ಯಕ್ಚುಲಿ ಕಾಫಿ ಕುಡ್ದಾಯಿತು. ನನ್ನ ಮಗು ಹಾಲು ಕುಡ್ಸೋದು ಬಾಕಿ ಇದೆ, ಹಲ್ವಾ ತಿಂತಾ ಇದ್ದಾನೆ ಈಗ ನೋಡಿ. ತಿನ್ನು ತಿನ್ನು.
ಮಲಗೆದ್ದ ಈಗ, ಹಾಗಾಗಿ ತಿನ್ಸೋಣ ಅಂತ ಹಾಕ್ಕೊಟ್ಟೆ, ಅವನೇ ಹಾಕ್ಕೊಂಡು ತಿಂತೀನಿ ಅಂತ ಕೊಟ್ಟೆ. ಸಿಹಿ ಅಲ್ಲ, ಚೆನ್ನಾಗಿ ಹೋಗುತ್ತೆ. ಅದ್ರ ಬದಲು ಈಗ ಅನ್ನ ಏನಾದ್ರು ಕೊಟ್ಟಿದ್ರೆ ನೀವು ಒಂದು ಕಾಳು ತಿನ್ಸೋದು ಕಷ್ಟ ಇತ್ತು. ರಾಗಿ ಹಿಟ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಅದಕ್ಕೊಂದು ಸ್ವಲ್ಪ ಈರುಳ್ಳಿ ಕಾಯಿ ತುರಿದು ಹಾಕಿದ್ದೀನಿ. ಅವನಿಗೆ ರೈಸ್ ತಿಂದು ಬೇಜಾರಾಗಿರುತ್ತಲ್ಲ, ಅದಕ್ಕೆ ಇದ್ರ ದೋಸೆ ಮಾಡಿಕೊಡೋಣ ಅಂತ ತುಪ್ಪ ಹಾಕಿ ನೋಡೋಣ ಹೇಗಾಗುತ್ತೆ ಅಂತ. ಚೆನ್ನಾಗಿ ಬರ್ತಾಯಿದೆ ಆ್ಯಕ್ಚುಲಿ ರಾಗಿದೆಲ್ಲ. ನಾನು ಎಲ್ಲಿ ಏಳುತ್ತೋ ಇಲ್ಲೋ ಅಂದ್ಕೊಂಡಿದ್ದೆ, ನೋಡಿ ಚೆನ್ನಾಗಿ ಏಳ್ತಾ ಇದೆ. ಏನಾದ್ರು ಎಲ್ಲ ಕೆಲಸಕ್ಕೂ ನನ್ನ ಮಗ ಒಂದು ಅಡ್ಡ ಬರ್ತಾನೆ, ನಾನು ಎಂತ ಮಾಡೋ ಹಾಗೆ ಇಲ್ಲ. ಇಲ್ಲಿ ನೋಡಿ, ಪಾಪ ಇಲ್ಲ ಮಗನೇ. ಫ್ರೆಂಡ್ಸ್, ನನ್ನ ಮಗ ಹಾಸಿಗೆ ಹಾಸಕ್ಕೆಲ್ಲ ಹೆಲ್ಪ್ ಮಾಡ್ತಾನೆ. ದಿಂಬು ತಗೊಬಂದು ಕೊಡ್ತಾನೆ, ಬೆಡ್ಶೀಟ್ ತಂದು ಕೊಡ್ತಾನೆ. ಹಾಸಿಗೆ ಹಾಸ್ತಿದ್ದೀವಿ ಅಂದ್ರೆ ಒಂದೇ ವಸ್ತು ಓಡ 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 ತಗೊಬರ್ತಾನೆ. ಎಲ್ಲ ಹೇಳ್ದಲ್ಲ, ಎಲ್ಲ ಕೆಲಸ ಮಾಡ್ತಾನೆ. ಊಟ ಒಂದು ಬಿಟ್ಟು ಅವನಿಗೆ ಅಷ್ಟು ಚೆನ್ನಾಗಿ ಮಾಡಿ ನಾನು ದೋಸೆ ಕೊಟ್ಟಿದ್ನಲ್ಲ, ರಾಗಿ ಗೋಧಿ ಕಾಯಿ ಎಲ್ಲ ಹಾಕಿ ಒಂದೆರಡು ಬೈಟ್ ತಿಂದ, ಮತ್ತು ರೈಸೇ ಊಟ ಮಾಡಿಸಿದ್ದೆ. ಎಷ್ಟು ಚೆನ್ನಾಗಾಗಿತ್ತು, ನಾನು ತಿಂದು ನೋಡಿದೆ. ವಸ್ತು ಒಂದು ತಿನ್ನಲ್ಲ ಅವ್ನು. ಬ್ಯಾಡದೇ ಇರೋದು ಹೇಳಿ ಎಲ್ಲ ತಿಂತಾನೆ. ಲಾಸ್ಟ್ ಪ್ರೊಸೀಜರ್ ಹಚ್ಕೊಂಡು ಸೊಳ್ಳೆ ಪರದೆ ಹಾಕ್ಕೊಂಡು ಮಲಗೋದು. ಬೆಳಗ್ಗೆ ಬೇಗ ಏಳಬೇಕು, ವಾರ ಬೇರೆ. ಎಲ್ಲದಕ್ಕಿಂತ ಇವ್ನು ನನ್ನ ಜೊತೆನೇ ಏಳ್ತಾನಲ್ಲ, ಅದೇ ದೊಡ್ಡ ಟೆನ್ಷನ್ ಆಗೋದು ನನಗೆ. ಮತ್ತೆಂತನಾರು ಅನ್ಸಲ್ಲ. ಅದ್ಯಾಕೆ ತೆಗ್ದಾರು ಒಣಸಿದೆ ಒಳಗಡೆ ಇರೋ ಬೆಡ್ಶೀಟ್ ಎಲ್ಲವನ್ನೂ ಹೊತ್ಕೊ ಬಂದಾನೆ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಸಿಗ್ತೀನಿ. Bye, good night.